ನೋಡಿ, ಏನು ಕಂಪ್ಲೇಂಟ್ ಬರಬಾರ್ದು. ನಿಂಬೆಹಣ್ಣು ಚೆನ್ನಾಗಿ ಕುಯ್ಕೊಂಡು ರಸ ಹಿಂಡ್ಕೊಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳಿ, ಈರುಳ್ಳಿ ಕಟ್ ಮಾಡ್ಕೊಳ್ಳಿ, ಜಜ್ಕೊಳ್ಳಿ ಬೆಳ್ಳುಳ್ಳಿನ, ಸರಿನಾ?
ಹೊಡಿಲ್ಲ ಕುಯ್ಲ, ಹೊಡಿಲ್ಲ ಕುಯ್ಲ.
ಹಾಂ, ಹೊಡಿಯೋಕ್ಕಾದ್ರೆ ಹೊಡಿ, ಕುಯ್ಯೋಕ್ಕಾದ್ರೆ ಕುಯ್ಯಿ. ರುಚಿಗಾಗಿ ಲೈಟಾಗಿ ಉಪ್ಪು ಎಲ್ಲ ಪೀಸ್ಗೆ ಉದುರ್ಬೇಕು. ಪೆಪ್ಪರ್ ಪೌಡ್ರು, ವೈಟ್ ಪೆಪ್ಪರು, ಲೈಟಾಗಿ ಚಿಲ್ಲಿ ಪೌಡ್ರು. ಕೊಡಪ್ಪ ನಿಂದು ನಿಂಬೆ ರಸ,
ರಸ ನೋಡಿ ಸರ್.
ನಿಂಬೆ ಹುಳಿನ ರಸ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಿಳಿಸ್ತಾ Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಮತ್ತೊಮ್ಮೆ ಸುಸ್ವಾಗತ ಕೋರ್ತಾ, ಈ ದಿನ ಸ್ಪೆಷಲ್ ಏನಂದರೆ ಸ್ನೇಹಿತರೆ, ನಮ್ಮ ಸ್ನೇಹಿತರುಗಳು ಪೀಡಿಸ್ಬಿಟ್ರು, ಹೊರಗಡೆ ಕರ್ಕೊಂಡೋಗಿ ಏನಾದ್ರು ತಿಂಡಿ ಮಾಡಿಕೊಡಿ ರುಚಿಕರವಾದ ಅಂತ ಕೇಳ್ಕೊಂಡಿದ್ದಾರೆ. ಅವ್ರೇನು ಕೇಳ್ಕೊಂಡಿದ್ದಾರೆ, ಟೀತರ್ ಪೆಪ್ಪರ್ ಡ್ರೈ ಕೇಳ್ಕೊಂಡಿದ್ದಾರೆ. ಟೀತರ್ ಪೆಪ್ಪರ್ ಡ್ರೈನ ನಮ್ಮ ಹೋಟೆಲ್ಗಳ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ನಿಮ್ಗೆ ನೋಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ನೀನು ಎಷ್ಟು ಗಂಟೆಗೆ ಹೇಳ್ತೀಯ ಅಷ್ಟು ಗಂಟೆಗೆ ರೆಡಿ ಇರ್ತೀನಿ ಅಂತ ಈಗ ಫೋನ್ ಮಾಡಿದ್ರೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತಾರೆ. ಅವ್ರು ಬರಲಿ, ನಾನು ಹೋಗಿರ್ತೀನಿ, ಪ್ರಿಪೇರ್ ಮಾಡ್ತಾ ಇರ್ತೀನಿ, ನೀವು ಬನ್ನಿ. ಏನು ಗುರು ಇದು ಗುಂಡಿಗಳು, ಮಳೆ ಬಂದು ಉಯ್ದದೆ, ಗುಂಡಿಗಳು ಬಿದ್ದದೆ. ಹಾಂ, ಅದೇನೇ ಆಗ್ಬಿಡ್ಲಿ ಕಣ್ರಿ, ಆದ್ರೆ ರೋಡ್ ಹೆಂಗಾನ ಇದ್ಬಿಡ್ಲಿ, ಎಂಥ ಗುಂಡಿನೇ ಆಗಲಿ, ನಾನು ಓಮಿನಿ ಮಾತ್ರ ಜಗ್ಗಲ್ಲ ರೀ, ನುಕ್ಕೊಂಡು ಹೋಯ್ತಾ ಇರ್ತದೆ. ಓ ಓ ಓ ನಡಿಯಪ್ಪ ನಡಿಯಪ್ಪ. ಸ್ನೇಹಿತರೆ, ನೀವು ನೋಡಿರ್ತೀರಾ ಹಳ್ಳಿಗಳಲ್ಲಿ ಗೌಜ್ಲಕ್ಕಿ ಅಂತ. ಗೌಜ್ಲಕ್ಕಿ ಅಂದರೆ ಎಲ್ಲರಿಗೂ ಗೊತ್ತು. ಈಗ ಗೌಜ್ಲಕ್ಕಿನ ನಾನು ತಗೊಂಬಂದಿದ್ದೀನಿ, ಈಗ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಗೌಜ್ಲಕ್ಕಿಗೆ ಹಾರಬಾರ್ದು ಅನ್ನೋಕ್ಕೋಸ್ಕರ ರೆಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಹಿಂಸೆ ಎಲ್ಲ ಇರೋದೇ ಗೌಜ್ಲಕ್ಕಿಯನ್ನು ತಿನ್ನೋಕ್ಕೆ. ಬರಪ್ಪ. ಹಾಂ ಹಾಂ, ಗೌಜ್ಲಕ್ಕಿ ರೆಕ್ಕೆ ಎಲ್ಲ ಕಟ್ ಮಾಡಿದ್ದೀನಿ, ಹಾರಬಾರ್ದು ಅಂದ್ಬಿಟ್ಟು. ಚಿಲ್ಲ ಪಿಲ್ಲ ಚಿಲ್ಲ ಪಿಲ್ಲ. ಸ್ನೇಹಿತರೆ, ಎಲ್ಲ ಗೌಜ್ಲಕ್ಕಿನ ಕ್ಲೀನ್ ಮಾಡ್ಕೊಂಡಿದ್ದೀನಿ ಸ್ವಚ್ಛವಾಗಿ. ಈಗ ಸುರ್ಕೋತಾ ಇದ್ದೀನಿ.
ಓಹೋ, ನಮ್ಮ ಸ್ನೇಹಿತರುಗಳೆಲ್ಲ ಬರ್ತಾ ಇದ್ದಾರೆ, ಒಬ್ಬೊಬ್ಬೊಬ್ಬರೇ ಬರ್ತಾವ್ರೆ ನಡ್ಕೊಂಡು. ಬನ್ನಿ ಸರ್. ನಮ್ಮ ಶಿವಣ್ಣವ್ರಂತ ನಮ್ಮ ರೋಟ್ರಿಲಿ ಅಧ್ಯಕ್ಷರಾಗಿದ್ದಾರೆ, ಒಳ್ಳೆ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅದು ನನಗೆ ಗೊತ್ತಿರೋಂಥ ವಿಚಾರ.
Thank you thank you sir.
ಬನ್ನಿ ಬನ್ನಿ ಮಾನ್ರಾ. ಇವ್ ನವೀನ್ ಕುಮಾರ್ ಅಂತ ಒಂದ್ಸಾರಿ ಬಾಂಗ್ಡಾ ಪೀಸ್ ಮಾಡಿರಿ, ಹದಿನಾರು ಬಾಂಗ್ಡಾ ತಿಂದಿದ್ದ. ಇವಾಗ ಎಷ್ಟು ತಿಂತಾರೆ ನೋಡ್ತೀನಿ. ನಮ್ಮ ನವೀನ್ ಅಂತ ನಾನು ಮಚ್ಚಿ. ಇವ್ರು ನಿಜವಾಗ್ಲೂ ಜನ ನಾಯಕರು, ಹೃದಯದಲ್ಲಿ ಹತ್ರವಾಗಿ ಪ್ರೀತಿ ಮಾಡುವಂಥವ್ರು ಸತೀಶ್ ಅಣ್ಣ ಅಂತ. ನಿಮ್ಮ ಪೇರ್ ಸ್ವಲ್ಪ ಸೋರಿಸಿ ಬನ್ನಿ ಗುರುಗಳೇ. ಇವರು ಕೃಷ್ಣಣ್ಣವ್ರು ಅಂತ ಸುಮಾರು ಜನ ನೋಡಿರ್ತೀರ, ಎಲ್ಲ ಪರಿಚಯ ಇರ್ತದೆ ನಿಮಗೆ. ಬನ್ನಿ ಅಣ್ಣ. ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ತುಂಬ ನೋವು ಕೊಟ್ಟಿದ್ದೀನಿ, ನನಗೆ ಗೊತ್ತು ಯಾವ ಕಾರಣ ಅಂತ ಹೇಳ್ತೀರಾ. ತುಂಬ ದಿನಗಳಿಂದ ಹೊರಗಡೆ ಒಂದು ಅಡುಗೆ ಮಾಡಿರಲಿಲ್ಲ, ನಿಮ್ಗೆ ಖುಷಿ ಪಡಿಸಿರಲಿಲ್ಲ. ತುಂಬ ಜನ ಕಾಮೆಂಟ್ ಹಾಕಿರಿ, ದಯವಿಟ್ಟು ವೀಡಿಯೋಗಳು ಮಾಡಿ ಹೊರಗಡೆ ಬಂದು ಅಂತ. ಈ ದಿನ ಬಿಜಿ ಟೈಮಲ್ಲಾದರೂ ನಮ್ಮ ಸ್ನೇಹಿತರಿಗೋಸ್ಕರ ನಿಮಗೋಸ್ಕರ ಬಂದು ಈಗ ಟೀಚರ್ನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ನೋಡ್ಕೊಳ್ಳಿ, ಖಂಡಿತ ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು ಖಂಡಿತವಾಗಲು. ಈಗ ಎಲ್ಲ ಕಟಿಂಗ್ ಮಾಡ್ಕೊತಾ ಇದ್ದೀನಿ ನೋಡಿ, ಎಲ್ಲ ಚಿಕ್ಕ ಚಿಕ್ಕಾಗಿ ಗೆರೆ ಹೊಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ.
ತಿಂಡಿ ಎಲ್ಲಿದೆ? ಬೋಸಿ ಸುಣ್ಣ ಎರಡು ಕೇಳಬೇಡ.
ಉಂಡೆ ಬಾಡು, ಉಂಡೆ ಬಾಡು ಅಂದರೆ ಗುಡ್ಡೆ ಬಾಡು, ಹಿಂಗೆ ಹಿಡ್ದು ಹಾಕಿದ್ರೆ ಗುಡ್ಡೆ ಬಾಡು.
ಅವನು
ಈಗ ನಾನೆಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ, ಕಟಿಂಗ್ ಮಾಡಿಕೊಂಡು. ಈಗ ಅದಕ್ಕೆ ಕೋಟಿಂಗ್ ಹಾಕೋತೀನಿ. ಕೋಟಿಂಗ್ ಅಂದರೆ ಲೈಟಾಗಿ ಕೋಟಿಂಗ್ ಹಾಕ್ಕೊಂಡು ಅರ್ಧ ಗಂಟೆ ಬಿಡಬೇಕು. ಅನಂತರ ಎಣ್ಣೆಗೆ ಬಿಟ್ಕೊಂಡು ಮಸಾಲ ಹಾಕ್ಕೊಂಡು ತಿಂತಿದ್ರೆ ಹಾ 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 ಸೂಪರಾಗಿರ್ತದೆ. ಈಗ ನಾನು ಕೋಟಿಂಗ್ ರೆಡಿ ಮಾಡ್ಕೋತಾ ಇದ್ದೀನಿ. Cornflour,
Corn flour flour flower ಅಲ್ಲ ಅದು.
corn flour, ಏ ಯಾವುದೋ ಒಂದು ನಾನೇನು ಎಜುಕೇಟೆಡ್ ಇಲ್ಲ, ಅನ್ಎಜುಕೇಟೆಡ್ ಕಣಲ್ಲ. S L C first class fail, ಸುಮ್ಮ ಕೂತ್ಕೊಳ್ಳೋ.
ಫಸ್ಟ್ ಕ್ಲಾಸ್ ಪಾಸು.
ಯಾವುದೋ ಮಧ್ಯದಲ್ಲಿ ಫೋನ್ ಇದು. ಮೈದಾ ಹಿಟ್ಟು, ಪೆಪ್ಪರ್ ಪೌಡ್ರು, ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಂತೆ ಉಪ್ಪು, ಇದಕ್ಕೆ ಸ್ವಲ್ಪ ಲೈಟಾಗಿ ಹಳದಿ ಪೌಡ್ರು, ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ನಿಂಬೆ ರಸ ಬಿಟ್ಕೋಬೇಕು. ಏ ಚಾ ಕೊಡಪ್ಪ ಇಲ್ಲಿ.
ಅಲ್ಲೇ ಇದೆ ನೋಡಿ.
ಹ್ಞೂ ತೊಳಿ. ನೀವು ಹೇಳಿದೇನು? ಒಬ್ಬಟ್ಟಾಕ
ಮೊಟ್ಟೆ, ಮೊಟ್ಟೆನಾ ಮೊಟ್ಟೆನಾ?
ಮೊಟ್ಟೆ, ಕೋಳಿ ಮೊಟ್ಟೆ, ಅದರಲ್ಲೂ ನಾಟಿ ಮೊಟ್ಟೆನೇ ತಂದಿದ್ದೀವಿ ತಾನೆ.
ಹಾಂ, ನಾಟಿದಲ್ಲ ಸರ್, ಸಾರಿ ಮಿಸ್ ಆಯಿತು, ಕ್ಷಮೆ ಇರಲಿ. ತೊಟ್ಕ ತೊಟ್ಕ ನೀರು, ಒಂದೇ ಒಂದು ತೊಟ್ಕ ನೀರು. ಬೇಗ ಹಾಕ್ರಿ, ಹಾಕು ಹಾಕು, ಬೇಗ ಬೇಗ ಹಾಕಬೇಕು.
ಇರು ಬಸ್ಸು, ನೀರೆಲ್ಲ ಇದೆ ಕೆಳಗಡೆ.
ಬೇಗ ಹಾಕಿದ್ರೆ ನೀನು ಡ್ಯೂಟಿಗೆ ಹೋಗ್ಬೇಕು, ನಾನು ಬೇಗ ಬೆಂಗಳೂರಿಗೆ ಹೋಗ್ಬೇಕು.
ಹೋಗೋರಿ, ಅಲ್ಲೊಂದು ಬ್ರಾಂಚ್ ಆಗಿದೆ, ಹೊಸ ಬ್ರಾಂಚ್ಗೆ ಹೋಗಿರಿ.
ಹೌದು,
ಆ ಬ್ರಾಂಚಲ್ಲೂ ಕೂಡ ಈಗಿನ
ನಮ್ಮ ಹೋಟ್ಲಲ್ಲಿ ಈಗೇನು ಮಾಡ್ತೀರೋ ಅದೇ ಥರ ಪೆಪ್ಪರ್ ಡ್ರೈ ಮಾಡ್ಕೊಡೋದು ರಾಮನಗರದಲ್ಲೂ ಕೂಡ, ಬೆಂಗಳೂರಲ್ಲೂ ಕೂಡ. ಬೆಂಗಳೂರಲ್ಲಿ ಅಂದ್ಕೊಂಡಿದ್ಯಾ?
ಗೊತ್ತು, ಹೊಸ್ದಾಗಿರೋ, ಹೌದು,
ಹೊಸ್ದಾಗಿರೋ ಇಪ್ಪತ್ತೈದು ದಿನ ಆಯಿತು. ತಾವರೆಕೆರೆ, ಮಾಗಡಿ ರೋಡ್, ವನಗನಹಟ್ಟಿ ಪಕ್ಕದಲ್ಲಿ ವಿನಾಯಕ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ.
ಒಣಗನಟ್ಟಿ ಇದೆ. ಅದು ಕೂಡ ಇದೇ ರೀತಿ ಸಕ್ಸಸ್ ಆಗಲಿ, ಆಗಲೇಬೇಕು ಅಂತ ತಾನೇ ನೀವು ಮಾಡಿರೋದು.
ಸಕ್ಸಸ್ ಆಗ್ತಾ ಇದೆ ಗುರು. ಕೋಟಿಂಗ್ ಮಿಕ್ಸು ಮಾಡಿ ಅರ್ಧ ಗಂಟೆ ಮಡಗ್ಬಿಡೋಣ. ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ.
ಚೆನ್ನಾಗಿ ಅಲ್ಲಾಡಿಸಿ.
Okay done. ಸ್ನೇಹಿತರೆ, ಎಲ್ಲ ನಮ್ಮ ದೋಸ್ತಿಗಳಿಗೆ ಕೆಲಸ ಕೊಟ್ಟಿದ್ದೀನಿ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಎಣ್ಣೆ ಕಾಯ್ತಾ ಇದೆ, ನಾನು ಅಲ್ಲಿ ಹೋಗ್ತೀನಿ. ನೋಡಿ, ಏನು ಕಂಪ್ಲೇಂಟ್ ಬರಬಾರ್ದು. ನಿಂಬೆಹಣ್ಣು ಚೆನ್ನಾಗಿ ಕುಯ್ಕೊಂಡು ರಸ ಹಿಂಡ್ಕೊಳ್ಳಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳಿ, ಈರುಳ್ಳಿ ಕಟ್ ಮಾಡ್ಕೊಳ್ಳಿ, ಜಜ್ಕೊಳ್ಳಿ ಬೆಳ್ಳುಳ್ಳಿನ, ಸರಿನಾ?
ಹೊಡಿಲ್ಲ ಕುಯ್ಯಿಲ್ಲ, ಹೊಡಿಲ್ಲ ಕುಯ್ಯಿಲ್ಲ.
ಹಾಂ, ಹೊಡಿಯೋಕ್ಕಾದ್ರೆ ಹೊಡಿ, ಕುಯ್ಯೋಕ್ಕಾದ್ರೆ ಕುಯ್ಯಿ. ಹಾಂ, ಕೆಲಸ ಮಾಡ್ಕೊಳ್ಳಿ.
ಮಾವ ಮಾವ.
ಅಣ್ಣ,
ಹಚ್ಚಿದರು ಮೆಣಸಿನ್ಕಾಯಿ.
ಎಣ್ಣೆ ಕಾದಿದೆ, ಈಗ ಎಣ್ಣೆಗೆ ಬಿಟ್ಕೊಂಡು ಡ್ರೈ ಮಾಡ್ಕೊಳ್ಳೋಣ.
ಒಂದೊಬ್ಬೆ ಆಗಿದೆ.
ಮತ್ತೆ
ಎರಡನೇ ರೌಂಡು. ಮೂರನೇ ಒಬ್ಬೆ ಹಾಕೋತಾ ಇದ್ದೀನಿ. ಒಬ್ಬೆ ಅಂದರೆ ಮೂರನೇ ಸಾರಿ ಅಂತ. ಬೇಡ.
ಎಸ್.
ಮೆಣಸಿನ್ಕಾಯಿ ಹಾಕು.
ಒಂದಿಡಿ ಮೆಣಸಿನ್ಕಾಯಿ.
ಎರಡು ನಿಮಿಷ ಇರಿ. ಚೆಂದಾಗಿ ಫುಲ್ ಖಡಕ್ಕಾಗಿ ಡ್ರೈ ಆಗಿಬಿಡ್ಬೇಕದು.
ಹೌದಲ್ಲ?
ಹಚ್ಕೊಂಡು ತಿನ್ಬಿಡ್ಬೇಕು ನಿಮಗೆ ಮೆಣಸಿನ್ಕಾಯಿನ. ಡ್ರೈ ಆಯಿತು. ಅಣ್ಣ ಬೆಳ್ಳುಳ್ಳಿ ಒಂದಿಡಿ. ಅಣ್ಣ ಕರಿಬೇವು ಒಂದಿಡಿ. ಸಾರ್ಥಕ ಆಯ್ತು ಬಿಡು ಅಣ್ಣ.
ಸ್ವಲ್ಪ.
ಸೂಪರ್. ಹಾ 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 ಏನ್ರಿ ಪರಿಮಳ. ಸ್ನೇಹಿತರೆ, ಪೆಪ್ಪರ್ ಡ್ರೈ ಮಾಡೋಕ್ಕೋಸ್ಕರ ಎಲ್ಲ ಫುಲ್ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಶೇಷ ಗೊತ್ತಾ, ಟೀತರಲ್ಲಿ ನೀವು ತಿಂತಿರ್ತೀರ ಕಬಾಬು, ಆದರೆ ನಮ್ಮ ಹೋಟ್ಲಲ್ಲಿ ಕಬಾಬ್ ಮಾಡ್ತೀವಿ, ಪೆಪ್ಪರ್ ಡ್ರೈ, ಮಂಜೂರಿ, ಚಿಲ್ಲಿ ಎಲ್ಲ ಮಾಡ್ಕೊಡ್ತೀವಿ. ನಮ್ಮದೊಂದು ಇನ್ನೊಂದು ಬ್ರಾಂಚ್ ಆಗಿದೆ ಬೆಂಗಳೂರಲ್ಲಿ, ಮಾಗಡಿ ರೋಡ್ ತಾವರೆಕೆರೆ ಬೆಂಗಳೂರಲ್ಲಿ, ವನಗನಹಟ್ಟಿ ಅಂತ ವಿನಾಯಕ ಬಾರ್ ಆ್ಯಂಡ್ ರೋಡ್ ಪಕ್ಕ. ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ. ರಾಮನಗರದಲ್ಲೂ ಮಾಡ್ಕೊಡ್ತೀವಿ, ಅಲ್ಲಿ ಬ್ರಾಂಚು, ಇಲ್ಲಿ ಮೇನ್ ಬ್ರಾಂಚು. ಹಾಗಾಗಿ ರಾಮನಗರದಲ್ಲಿ ಶಂಕರ್ ನಾಟಿ ಕೋಳಿ ಫ್ಯಾಮಿಲಿ ಡಾಬಾ ರಾಮನಗರ. ನಮ್ಮ ಹೋಟ್ಲಿಗೆ ಒಂದ್ಸಾರಿ ಬನ್ನಿ, ಬೆಂಗಳೂರಿಗೂ ಬಂದು ರುಚಿ ನೋಡಿ, ಟೀ ತರ್ತೀನಿ, ಖುಷಿ ಪಡಿ.
ಪೆಪ್ಪರ್ ಡ್ರೈ ಮಾಡ್ಕೊಳಕ್ಕೆ ಹಾಕೋತಾ ಇದ್ದೀನಿ.
ನಿಧಾನಕ್ಕೆ ನಿಧಾನಕ್ಕೆ.
ಎರಡು ಸಾರಿ ರೋಸ್ಟ್ ಮಾಡಿಬಿಡೋಣ, ಜಾಸ್ತಿ ಇದೆ ಐಟಮು. ರುಚಿಗಾಗಿ ಲೈಟಾಗಿ ಉಪ್ಪು ಎಲ್ಲ ಪೀಸ್ಗೂ ಉದುರ್ಬೇಕು. ಪೆಪ್ಪರ್ ಪೌಡ್ರು, ವೈಟ್ ಪೆಪ್ಪರು, ಲೈಟಾಗಿ ಚಿಲ್ಲಿ ಪೌಡ್ರು. ಕೊಡಪ್ಪ ನಿಂದು ನಿಂಬೆ ರಸ,
ರಸ ನೋಡಿ ಸರ್,
ನಿಂಬೆ ಹುಳಿನ ರಸ.
ಮೇಲೆ ಹಾಕ್ತಾರೆ ನೋಡಿ.
ಅದೇ ರೀತಿ ಎರಡನೇ ಒಬ್ಬೆ ಎಲ್ಲ ಪೀಸ್ಗೂ ಉಪ್ಪು, ಎಲ್ಲ ಪೀಸ್ಗೂ ಪೆಪ್ಪರು, ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡ್ರು, ಕೋಲ್ಡ್ ಆಗೋಕ್ಕೆ, ಖಾರ ಕಮ್ಮಿ ಆಗೋಕ್ಕೆ, ರುಚಿ ಬರೋಕ್ಕೆ ನಿಂಬೆ ಹುಳಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಅಂತ ತಪ್ಪಾ?
ಇಲ್ಲ ಇಲ್ಲ, ಅದು ಸರಿ ಇಲ್ಲ. ಈ ಈ ಸಮಯದಲ್ಲಿ ಬೇಡ, ಈ ಸಮಯದಲ್ಲಿ ಬೇಡ.
ಯಾಕೆ ಹೇಳೋ? ಬೇಡರ ಕಣ್ಣಪ್ಪ ಶಿವನಿಗೆ ನಾನ್ ವೆಜ್ ಮಡಗಿದ್ರು ತಪ್ಪೇನಿಲ್ಲ, ಅರ್ಥ ಆಯ್ತಾ?
ಒಟ್ಟಿನಲ್ಲಿ ಕೊನೆಗೆ ಹುಳಿ ಹಿಂಡೆ ಇಡ್ತೀಯ.
ಹುಳಿನ ಅಡುಗೆಗೆ ಕಣ್ರಿ.
ಸಾಕ? ಹುಳಿ ಎಲ್ಲ ಚೆನ್ನಾಗಿದ್ಯಾ?
ಅದೇ ಮಾಡ್ತಾರೆ ರೀ.
ಕಬಾಬ್ ಐಟಮ್ ಮಾಡ್ಕೊಂಡು ತಿಂದಾಗ ಈ ರೀತಿ ಮಾಡ್ಕೊಂಡು ತಿನ್ನಿ, ಆ ರುಚಿ ನೋಡಿ. ಸ್ಲೈಸ್ ಈರುಳ್ಳಿ, ಲೈಟಾಗಿ ಉಪ್ಪು, ಖಾರ ಪುಡಿ, ಅಚ್ಚ ಖಾರದ ಪುಡಿ. ಕೊಡಪ್ಪ ನಿಂಬೆ ಹುಳಿ ಹಾಕಪ್ಪ ಜೋರಾಗೆ, ಬಿಡಪ್ಪ ಸಾಕು. ಪೂಜಾರಿ ನೀನು, ಶಿವಣ್ಣ ಪೂಜಾರಿ ನೀನು,
ಶಿವನ್ ಪೂಜಾರಿ
ಟೇಸ್ಟ್ ಮಾಡು.
ಅದು ಎಲ್ಲ ಕೈ ನಾ ಮುಟ್ಟಿರಿ, ನಾ ಮುಟ್ಟುವಲ್ದು ಮನುಷ್ಯ.
ತುಂಬ ಚೆನ್ನಾಗಿದೆ. ನಾಟಿ ಕೋಳಿ ಡಾಬಾದಲ್ಲಿ ಟ್ರೈ ಮಾಡಬೇಕಾಗಿರೋ ಐಟಮ್ ಇದು, ತುಂಬ ಚೆನ್ನಾಗಿದೆ.
ಈ ಥರ ಈ ರೀತಿಯೂ ಮಾಡ್ತಾರೆ ಅಂತ ಈಗಲೇ ಗೊತ್ತಾದದ್ದು. ತುಂಬ ರುಚಿಕರವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಶಂಕರಣ್ಣವರು ನಾಟಿ ಕೋಳಿ ಡಾಬಾದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಇಲ್ಲಿ ಹೊರಗಡೆ ಕರ್ಕೊಬಂದು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಥರ.
ಮೊದಲಿಗೆ ಶಂಕರಣ್ಣವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೊರಗಡೆ ಹಲವಾರು ಕಡೆ ಹೋಗಿ ತಿಂದಿದ್ದೀನಿ, ಆದರೆ ಈ ಟೇಸ್ಟ್ನ ನಾನು ರುಚಿ ಸವಿದಿರಲಿಲ್ಲ. ಇವರ ಒಂದು ಕೈ ಅಡುಗೆ ಯಾವ ರೀತಿ ಇರುತ್ತೆ ಅಂದರೆ, ಅಮ್ಮ ಮಾಡಿದ ಕೈ ಅಡುಗೆ ಅಂತ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದೇ ರೀತಿ ಇರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಶುಚಿಕರವಾಗೂ ಕೂಡ ಇದೆ. ತುಂಬ ಧನ್ಯವಾದಗಳು ಕಣ ಶಂಕರಣ್ಣ ನಿಮಗೆ.
Thank you ಶಿವಣ್ಣವರೇ. ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಟೀತರು ಮೂರು ನಾಲ್ಕು ಮಿಕ್ಸು,
ಮನ್ಸನ್ ಕೈಯಲ್ಲಿ ಇಲ್ಲ.
ಹುಳಿ, ಉಪ್ಪು, ಖಾರ ಸೂಪರು. ಮತ್ತು ತುಂಬ ಖುಷಿಯಾಗಿದೆ. ನಮ್ಮ ಸ್ನೇಹಿತರುಗೆಲ್ಲ ಕೇಳ್ಕೊಂಡಿದ್ರು ಹೊರಗಡೆ ಒಂದು ಅಡುಗೆ ಮಾಡಿಕೊಡಿ ಅಂತ, ಖುಷಿಪಟ್ಟರು, ತಿಂತಾಯಿದ್ದಾರೆ. ತುಂಬ ವೀಡಿಯೋಗಳು ಹೇಳಿದೆ ಹಿಂದೆಗಡೆ, ಯಾರನ್ನ ಹತ್ತು ಹದಿನೈದು ಜನ ಬಂದರೆ ಹೊರಗಡೆ ಅಡುಗೆ ಮಾಡಿಕೊಡ್ತೀನಿ ಅಂತ. ಕೆಲಸದ ಒತ್ತಡದಿಂದ ಈ ನಡುವೆ ಮಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟೋ ಜನ ಕೇಳ್ಕೊಂಡಿದ್ರಿ. ಇನ್ನು ಮುಂದೆ ಅಂಥ ಅವಕಾಶ ಸಿಕ್ಕೋರೆ ಖಂಡಿತ ನಾನು ಮಾಡಿಕೊಡ್ತೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಈ ಟೀತರು ಅಂದರೆ ಗೌಜ್ಲಕ್ಕಿ ಕಾಡೊಂದಲ್ಲ ಸಾಕಿರೋದು. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಐವತ್ತಾರು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಎಲ್ಲರಿಗೂ ಕೋಟಿ ಕೋಟಿ ಧನ್ಯವಾದ. ನನ್ನ ವೀಡಿಯೋಗಳು ಅಷ್ಟು ಕ್ಲಿಯರಿಟಿ ಇರಲ್ಲ, ಎಡಿಟಿಂಗ್ ಸರಿಗಿರಲ್ಲ, ಏಕೆಂದರೆ ನಾನು ಆ ಫೀಲ್ಡಲ್ಲಿಲ್ಲ, ನಾನಿರೋದು ಹೋಟ್ಲು ಫೀಲ್ಡು. ಅದರಲ್ಲೂ ಐವತ್ತಾರು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿ ನಮ್ಮ ಚಾನಲ್ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀರಾ ನೀವು. ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ತಾ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.